ಬೆಂಗಳೂರಿನಿಂದ ಸುಕನ್ಯಾ ಅಂತೇಳಿ ಪತ್ರ ಬರೆದಿದ್ದಾರೆ. ಇವ್ರದ್ದು ನಮಸ್ಕಾರ ವೈದ್ಯರೇ, ನಮ್ಮ Mane Vaidya ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಮಾಹಿತಿ ತುಂಬ ಚೆನ್ನಾಗಿದೆ ಕೂಡಿದೆ. ಇದು ತುಂಬ ಉಪಯುಕ್ತ ಕಾರ್ಯಕ್ರಮ. ನನ್ನ ವಯಸ್ಸು ಬಂದು ಮೂವತ್ತು. ನನಗೆ ಹಲವು ವರ್ಷಗಳಿಂದ ಸ್ವಲ್ಪ ಸಮಸ್ಯೆ ಇದೆ. ಅದು ಏನು ಅಂತಂದರೆ, ನಮ್ಮ ಯಜಮಾನರಿಗೆ ಸ್ವಲ್ಪ Paralysis ಆಗಿರೋದ್ರಿಂದ ಅವ್ರನ್ನ ಎಬ್ಬರಿಸೋದಕ್ಕೂ ಕೂರಿಸೋದಕ್ಕೂ ಸರಿಯಾಗಿ ನಮಗೆ ಸಮಸ್ಯೆ ಆಗ್ತಾ ಇದೆ. ಅದರಿಂದ ಇದಕ್ಕೆ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನಮಗೆ ತಿಳಿಸ್ಕೊಡಿ, ಯಾಕಂದರೆ ಪಕ್ಷವಾತ ಆದಾಗಿಂದ ನಾವು ತುಂಬ ಬಹಳ ನೊಂದಿದ್ದೇವೆ ಅಂತೇಳಿ ಬರೆದು ಕೊಟ್ಟಿದ್ದಾರೆ. ನೋಡಿಮ್ಮ ಸುಕನ್ಯಾ ಅವರೇ, ನೀ Mane Vaidya ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಪಕ್ಷವಾತ ಆಗಿದೆ, ಎಷ್ಟು ವರ್ಷ ಆಗಿದೆ ಅನ್ನೋದನ್ನು ನೀವು ಬರೆದಿಲ್ಲ, ಅಲ್ಲಿ ತುಂಬ ದಿನ ಆಗಿದೆ ಅಂತ ಮಾತ್ರ ಬರೆದಿದ್ದೀರಾ. ಪಕ್ಷವಾತ ಅಂದರೆ ಇದರಲ್ಲಿ ಪಕ್ಷವಾತದಲ್ಲಿ ಎರಡು ಥರ ಬರುತ್ತೆ, ಪಕ್ಷವಾತ, ಪಕ್ಷಘಾತ. ಪಕ್ಷವಾತ ಅಂದರೆ ಸುಮ್ಮನೆ ಲೈಟಾಗಿ Paralysis ಥರ ಆಗಿ ಆ ವ್ಯಕ್ತಿ ಒಂದು ಆ ಮೂರು ತಿಂಗಳು ಆರು ತಿಂಗಳಿಗೆ ಚೇತರಿಸ್ಕೊಂತಾರೆ, ಚೇತರಿಸ್ಕೊಂಡು ಎದ್ದು ಓಡಾಡ್ಬೋದು. ಪಕ್ಷಘಾತ ಅಂದರೆ ಒಂದು ಅಂಗ, ಪಕ್ಷ ಅಂತಂದರೆ ಇದು ನೋಡಿ, ಇದರಿಂದ ಈ ಕಡೆ ಒಂದು ಪಕ್ಷ, ಇದೊಂದು ಪಕ್ಷ, ಅಂದರೆ ಸೂರ್ಯನಾಡಿ ಚಂದ್ರನಾಡಿ ಅಂತ ಕರಿತೀವಿ. ಇದು ಸೂರ್ಯನಾಡಿ, ಇದು ಚಂದ್ರನಾಡಿ, ಇದನ್ನು ಪಕ್ಷ ಅಂತ ಕರಿತೀವಿ. ಪಕ್ಷ ಅಂದರೆ ಒಂದು ಕಡೆ, ಒಂದು ಕಡೆ ಘಾತ ಅಂದರೆ ಒಂದು ಅಂಗ ಪೂರ್ತಿ ಪ ಒಂದು ಕಡೆ ಬಲಗಡೆ ಆಗ್ಬೋದು, ಎಡಗಡೆ ಆಗ್ಬೋದು, ಪೂರ್ತಿ ಬಿದೋಯ್ತು ಅಂತಂದರೆ ಕೈ ಕಾಲು ಎರಡು ಸ್ವಾಧೀನ ಇರೋದಿಲ್ಲ, ಆ ವ್ಯಕ್ತಿನ ಎಬ್ಬರಿಸ್ಕೊಂಡೇ ಓಡಾಡಿಸ್ಕೋಬೇಕು. ಈ ರೀತಿ ಸಮಸ್ಯೆಗಳಿರ್ತವೆ. ಅಂಥವ್ರಿಗೆ ನೋಡಿ ಎಷ್ಟು ವರ್ಷದಿಂದ ಇದೆ ಅನ್ನೋದನ್ನು ನೀವು ಪರಿಪೂರ್ಣವಾಗಿ ತಿಳಿದು ತಿಳಿಸಿದ್ರೆ ನಾನು ಹೇಳ್ಬೋದಾಗಿತ್ತು. ಆದರೆ ಇವತ್ತೊಂದು ರೆಮಿಡಿನ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಪಕ್ಷವಾತ ಇರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಬಂದಿರತಕ್ಕಂಥ ಈ ಚಳಿಗಾಲ ಇರೋದ್ರಿಂದ ವಾತ ಪದಾರ್ಥಗಳನ್ನ ಪರಿಪೂರ್ಣವಾಗಿ ಬಂದ್ ಮಾಡಿ ಬಂದ್ ಮಾಡಿ ವಾತ ಪದಾರ್ಥಗಳು ಅಂದರೆ ಕೆಲವು ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಪಕ್ಷವಾತಕ್ಕೆ ಸಂಬಂಧಪಟ್ಟಿರ್ತ ವಾತ ಪದಾರ್ಥಗಳು ಯಾವ್ದ್ಯಾವುದು ಅಂತ. ಆಲೂಗಡ್ಡೆ, ಅವರೆಕಾಯಿ, ಅವರೆಬೇಳೆ, ಈ ಒಣಕಾಳುಗಳು ಪರಿಪೂರ್ಣವಾಗಿ ಬಂದ್ ಮಾಡಿ ಬಂದ್ ಮಾಡಿ ನೀವೇನು ಮಾಡಬೇಕು ಅಂದರೆ ಮೆಣಸು ಬೆಳ್ಳುಳ್ಳಿ ಹೆಚ್ಚಿನ ಪ್ರಮಾಣದಲ್ಲಿ ಅವ್ರು ಕೊಡ್ತಾ ಇರಬೇಕು. ಯಾಕಂದರೆ ದೇಹ ಹೀಟ್ ಇರಬೇಕು, ಬಾಡಿ ಯಾವಾಗಲೂ ಹೀಟ್ ಇರಬೇಕು. ಚಳಿಗಾಲ ವಿಪರೀತ ಆಚೆಗಡೆಯಿಂದ ಚಳಿ ಇದ್ದಾಗ ನಮ್ಮ ದೇಹ ಹೀಟ್ ಆಗಿರಬೇಕು. ಆದ್ದರಿಂದ ಆ ಹೀಟು ಪದಾರ್ಥಗಳನ್ನ ಹೆಚ್ಚಿಗೆ ಬಳಸ್ತಾ ಬನ್ನಿ. ಅದ ನಂತರ ಏನು ಮಾಡ್ತೀರಾ ಅಂತಂದರೆ ನೋಡಿ, ತುಂಬ ಜನಕ್ಕೆ ನಾನು ಒಂದು ತಿಳಿಸ್ಕೊಟ್ಟಿದ್ದೀನಿ, ಹೊಂಗೆ ಮರದಲ್ಲಿರ್ತಕ್ಕಂಥ ಬೇರಿನ ಬೊಬ್ಬಡಿ ಒಂದು ಶೇಖರಣೆ ಮಾಡ್ಕೊಳ್ಳಿ. ಬೇರಿನ ಬೊಬ್ಬಡಿ, ಮೇಲ್ಗಡೆ ಇರ್ತಕ್ಕಂಥ ಬೊಬ್ಬಡಿ ತಗೊಬಂದು ಸ್ವಲ್ಪ ಬಟ್ಟೆ ತಗೊಂಡು ಒರೆಸ್ಕೊಬಿಡಿ, ತೊಳಿಬಾರ್ದು. ಹಸಿ ಬೊಬ್ಬಡಿ ಆಗಿದೆ ತೊಳಿಬಾರ್ದು. ಜಜ್ಜಿಬಿಟ್ಟು ರಸ ಹಿಂಡ್ಕೊಳ್ಳಿ, ಒಂದು ಕಾಟನ್ ಬಟ್ಟೆಗೆ ಹಾಕೊಂಡು ಹಿಂಡ್ಕೊಂಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು, ಎರಡು ಚಿಟಿಕೆಯಷ್ಟು ಮೆಣಸು ಕಾಳು ಪುಡಿ, ಕಾಳು ಮೆಣಸು ಪುಡಿ, ಎರಡು ಅಥವಾ ಮೂರು ಇಳುಕು ಬೆಳ್ಳುಳ್ಳಿ ಜಜ್ಜಿ ಅದಕ್ಕೆ ಹಾಕ್ಬಿಡಿ. ಎರಡು ಚಿಟಿಕೆ ಅರಿಶಿನ ಪುಡಿ ಹಾಕಿ ಅದಕ್ಕೆ ಸಮ ಪ್ರಮಾಣದಲ್ಲಿ ಸಿಕ್ಕರೆ ಮೇಕೆ ಹಾಲು ಬಳಸ್ಕೋಬೋದು, ಅಥವಾ ಸಿಗದೇ ಇದ್ದ ಪಕ್ಷದಲ್ಲಿ ನಾಟಿ ಹಸುವಿನ ಹಾಲನ್ನು ಬಳಸ್ಕೊಂಡು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಎದ್ದು ಕೂಡಲೇ ಖಾಲಿ ಹೊಟ್ಟೆಯಲ್ಲೇ ಕೊಟ್ಟುಬಿಡ್ಬೇಕು ಅವ್ರಿಗೆ.
ಎದ್ದಾಗ ಒಂದು ಸ್ವಲ್ಪ ಮಖ ತೊಳಸಿ, ತೊಳೆದ್ಬಿಟ್ಟು ಅದನ್ನು ಕುಡಿದು ಬಿಡಬೇಕು. ನೀರು ಗೀರೇನು ಕುಡಿಬಾರ್ದು. ಅದ ನಂತರ ಒನ್ ಅವರ್ವರೆಗೂ ಯಾರದೇ ಒಂದು ಟೀ ಕಾಫಿ ತಿಂಡಿ ಗಿಂಡಿ ಏನೂ ಕೊಡಬಾರ್ದು ಅವ್ರಿಗೆ. ಕೊಡ್ಲದ ಕೊಡ್ದಂಗೆ ಆಚೆ ಕಡೆ ಎಲ್ಲೂ ಓಡಾಡಿಸ್ಬಾರ್ದು. ಈ ರೀತಿ ಒಂದು ಇಪ್ಪತ್ತೊಂದು ದಿನ ನಲವತ್ತೊಂದು ದಿನ ಮಾಡ್ತಾ ಬಂದ್ರೆ ಅನ್ಕೊಳ್ಳಿ, ಆಲ್ಮೋಸ್ಟು ಆ ದೇಹನ ಚೇತರಿಸ್ಕೊಂತದೆ. ತುಂಬ ಅದ್ಭುತವಾಗಿ ಅದು ರಿಸಲ್ಟ್ ಕೊಡ್ತದೆ. ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಅದು ತದನಂತರ ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಆಯುರ್ವೇದಿಕ್ ಸಂಬಂಧಪಟ್ಟಿರ್ತಕ್ಕಂಥ ಆಸ್ಪತ್ರೆಗಳು ಬಹಳಷ್ಟು ಇರ್ತವೆ, ಅವುಗಳಲ್ಲೂ ಬೇಕಾದರೆ ಭೇಟಿ ಮಾಡ್ಬೋದು. ಆದರೆ ನಾನು ಹೇಳಿರ್ತಕ್ಕಂಥ ಈ ರೆಮಿಡಿನ ಕಂಪಲ್ಸರಿ ನೀವು ಇಪ್ಪತ್ತೊಂದು ದಿನ ಅಥವಾ ನಲವತ್ತೊಂದು ದಿನ ಕೊಡ್ತಾ ಬಂದರೆ ಅನ್ಕೊಳ್ಳಿ, ನೂರಕ್ಕೆ ನೂರು ಪರ್ಸೆಂಟ್ ವಾಸಿ ಆಗ್ತಾ ಬರ್ತದೆ. ಯಾವುದೇ ಇದರಲ್ಲಿ ಸಂದೇಹ ಇಲ್ಲ, ನೀವು ಮಾಡ್ಕೋಬೋದು. ನೀವು ತುಂಬ ಜನಕ್ಕೆ ಎಲ್ಲರೂ ಓಡಾಡ್ತಾ ಇದ್ದಾರೆ, ಅಲ್ಲೂ ಇಲ್ಲೂ ಆದೆ ಆಂಧ್ರ ಅಲ್ಲಿ ಪಲಮ್ನೇರಲ್ಲಿ ನೋಡ್ತಾರೆ, ಅಲ್ಲೂ ಇಲ್ಲೂ ಅಂತೇಳಿ. ನೀವು ಅಲ್ಲೋದ್ರೂ ಇದು ಕೊಡ್ತಾ ಇರ್ತಕ್ಕಂಥ ರೆಮಿಡಿ, ನಾನು ಹೇಳಿರ್ತಕ್ಕಂಥ ರೆಮಿಡಿನೇ ಅಲ್ಲೂ ಕೊಡೋದು. ನಿಮಗೆ ನೀವಾಗ ಮಾಡ್ಕೊಳ್ಳಿ, ಮಾಡ್ಕೊಂಡಾಗ ಅದರ ಒಂದು ಅನುಭವನೇ ಬೇರೆ ಇರ್ತದೆ. ಆಗ್ಬೋದಲ್ಲ. ಇವತ್ತು ಈ ಒಂದು ಕಾರ್ಯಕ್ರಮ ನೋಡಿ ಸಂತೋಷಪಟ್ಟು ಹಾಗೂ ನಮಗೆ ಪತ್ರಗಳನ್ನು ಬರೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ವಂದಿಸ್ತಾ ಈ ಒಂದು ಕಾರ್ಯಕ್ರಮನ ನಾನು ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಹಲವು ಪತ್ರಗಳ ಜೊತೆ ಬಂದು ಭೇಟಿ ಆಗ್ತೀನಿ. ನಮಸ್ಕಾರ.